ಸಮಸ್ತ ವಾಲ್ಮೀಕಿ ನಾಯಕ ಸಮುದಾಯದ ಹಾಗೂ ಸಮಸ್ತರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜೀವನ ಕುರಿತಾಗಿರುವಂತಹ ಒಂದು ಇತಿಹಾಸ, ಸ್ಪಷ್ಟವಾಗಿರ್ತಕ್ಕಂಥ ಇತಿಹಾಸ ನಾವು ಎಲ್ಲಿ ಕಾಣ್ತಾ ಇಲ್ಲ. ಸುಮಾರು ಸಲ ನಾವು ಬೇರೆ ಬೇರೆ ದಂತಕಥೆಗಳನ್ನು ಓದ್ತಾ ಇದ್ದೀವಿ ಮತ್ತು ಬೇರೆ ಬೇರೆ ಕಡೆಯಿಂದ ನಾವು ತಿಳಿದುಕೊಂಡಾಗ ಏನಾಗ್ತಾ ಇದೆ ಅಂತಂದರೆ, ಮಹರ್ಷಿ ವಾಲ್ಮೀಕಿ ಅವರ ಬಗ್ಗೆ ಇರತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಚಿತ್ರಣ ಎಲ್ಲಿಯೂ ನಾವು ಕೂಡ ಕಾಣ್ತಾ ಇಲ್ಲ. ಅದಕ್ಕಾಗಿ ಎಲ್ಲ ನಾವು ವಿಷ್ಣು ಪುರಾಣ ಹಾಗೆ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜೀವನ ಚರಿತ್ರೆ ಹಾಗೂ ಲೇಖನಗಳು ಮತ್ತು ಅದೇ ರೀತಿಯಾಗಿ ರಾಮಾಯಣದಲ್ಲಿ ಬರ್ತಕ್ಕಂಥ ಕೆಲವೊಂದು ಅಂಶಗಳನ್ನು ನಾವೆಲ್ಲ ಒಂದು ಅಧ್ಯಯನ ಮಾಡಿ ಎಲ್ಲ ಅಂಶಗಳನ್ನು ತಿಳಿದುಕೊಂಡು ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಜೀವನವನ್ನು ನಾವೆಲ್ಲರೂ ತಿಳಿದುಕೊಳ್ಳಲು ಉತ್ಸುಕರಾಗಿದ್ದೀವಿ. ಆ ಜೀವನ ಚರಿತ್ರೆಯನ್ನು ನಾವು ನೋಡೋಣ. ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಒಂದು ವಂಶಾವಳಿಯನ್ನು ನೋಡಬೇಕಾದ್ರೆ ನಾವು ವಿಷ್ಣು ಪುರಾಣದಲ್ಲಿ ಒಂದು ಉಲ್ಲೇಖ ಬರ್ತದೆ. ವಿಷ್ಣು ಪುರಾಣದಲ್ಲಿ ವೇನ ಅನ್ನತಕ್ಕಂಥ ರಾಜನಿರ್ತಾನ, ಕ್ಷತ್ರಿಯನಾಗಿದ್ದು ಮತ್ತು ಅದ್ಭುತವಾಗಿರ್ತಕ್ಕಂಥ ಬೇಟೆಗಾರನಾಗಿರ್ತಾನೆ. ಆ ಕ್ಷತ್ರಿಯ ಮಹಾರಾಜ ವೇನನ ವಂಶಾವಳಿ ನಾವು ನೋಡ್ತಾ ಬಂದಾಗ ಬಹಳಷ್ಟು ನಾವು ಅವರ ಇತಿಹಾಸದಲ್ಲಿ ನಾವು ಕಂಡು ಬರ್ತಾ ಇದೆ ಮಹರ್ಷಿ ವಾಲ್ಮೀಕಿ ಅವರಂತ. ಆ ಒಂದು ವೇನನ ಮಕ್ಕಳ ಅಲ್ಲಿ ಏನು ಎರಡು ಜನ ಮಕ್ಕಳಾಗ್ತಾರೆ. ಯಾರಂತಂದರೆ ಹಿರಿಯ ಮಗ ನಿಷಾದ, ಇನ್ನೊಬ್ಬ ಮಗ ಪೃಥ್ವಿ ಅಂತ. ಪೃಥ್ವಿನಿಗೆ ಅರ್ಚಿ ಅನ್ನತಕ್ಕಂಥ ದಂಪತಿಯೊಂದಿಗೆ ಮದುವೆ, ಒಂದು ಹುಡುಗಿಯೊಂದಿಗೆ ಮದುವೆ ಆಗ್ತದೆ. ಅರ್ಚಿಯ ಮದುವೆ ಆದ ನಂತರ ಅವರಿಗೆ ಮಕ್ಕಳುಗಳಾಗ್ತವೆ. ಮಕ್ಕಳಾದ ನಂತರ ಅವರಿಗೆ ಪ್ರಾಚೀನ ಬಹಿರಿ ಮತ್ತು ಶರದೃತಿ ಅನ್ನತಕ್ಕಂಥ, ಶತಧೃತಿ ಅನ್ನತಕ್ಕಂಥ ಒಂದು ಇಬ್ಬರು ದಂಪತಿಗಳ ಉದರದಲ್ಲಿ ಪ್ರಚೇತಸನ ಅನ್ನತಕ್ಕಂಥ ಒಂದು ಕ್ಷತ್ರಿಯ ರಾಜ ಅಥವಾ ಬೇಟೆಗಾರನು ಹುಟ್ಟುತ್ತಾನೆ. ಪ್ರಚೇತಸ ಅನ್ನತಕ್ಕಂಥ ರಾಜಕುಮಾರ ಬಹಳಷ್ಟು ಧೈರ್ಯವಂತಿರ್ತಾನೆ. ಅದೇ ರೀತಿ ಬಿಲ್ಲುಗಾರನಾಗಿರ್ತಾನೆ, ಸಕಲ ವಿದ್ಯೆ ಪಾರಂಗತನೂ ಆಗಿರ್ತಾನೆ. ಆ ಒಂದು ಪ್ರಚೇತಸನಿಗೆ ಮಾರಿಷಿ ಅನ್ನತಕ್ಕಂಥ ಕನ್ಯೆಯೊಂದಿಗೆ ಮದುವೆ ಆಗ್ತದೆ. ಅಲ್ಲಿ ಪ್ರಚೇತಸ ಮತ್ತು ಮಾರಿಷಿ ಅವರಿಗೆ ಮದುವೆ ಆದ ನಂತರ ಸುಮಾರು ದಿವಸ ಕಳೆದ ಮೇಲೆ ಅವರಿಗೆ 11 ಜನ ಮಕ್ಕಳು ಹುಟ್ಟುತ್ತವೆ. ಆ 11 ಜನ ಮಕ್ಕಳ ಇದರಲ್ಲಿ 9 ಜನ ಗಂಡು ಮಕ್ಕಳು ಮತ್ತು 2 ಜನ ಹೆಣ್ಣು ಮಕ್ಕಳು ಅಂತ ಜನನಾಗ್ತದೆ. 2 ಜನ ಹೆಣ್ಣು ಮಕ್ಕಳು ಯಾರು ಅಂತಂದರೆ ಈ ಒಂದು ಇದರಲ್ಲಿ ನಾವು ನೋಡಿದಾಗ ಸಚಿ ಮತ್ತು ರಿತ್ಯ ಅನ್ನತಕ್ಕಂಥ 2 ಜನ ಹೆಣ್ಣು ಮಕ್ಕಳು. ಗಂಡು ಮಕ್ಕಳು ಯಾರಂತಂದರೆ ಕೈಣು, ರುಳ, ಶಂಕು, ನಳ, ಅಗ್ನಿ, ಸುಷೇನ, ಶರಾರಿ ಮತ್ತು ಸುಚೇತಸ ಅನ್ನತಕ್ಕಂಥದ್ದು. ಈ ರೀತಿಯಾಗಿ ನಾವು 9 ಜನ. 10ನೇ ಮಗುನೇ ಆ ವಾಲ್ಯ, ವಾಲ್ಲಕ್ಕಿ ಮತ್ತು ರತ್ನಾಕರ, ರತನ ಅನ್ನತಕ್ಕಂಥ, ರಕ್ಷಕ ಅನ್ನತಕ್ಕಂಥ ವ್ಯಕ್ತಿಯೇ ನಮಗೆ ಮಹರ್ಷಿ ವಾಲ್ಮೀಕಿಯವರಂತ ಈ ಒಂದು ವಿಷ್ಣು ಪುರಾಣದಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ವಂಶಾವಳಿಯಿಂದ ನಮ್ಗೆ ಗೊತ್ತಾಗ್ತಾ ಇದೆ. ಇಲ್ಲಿ ಮಕ್ಕಳು ಆದಾಗ ಆಗ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಜನನವಾಗಬೇಕಾದ್ರೆ ಇಡೀ ಒಂದು ವಾತಾವರಣನೇ ತಂಪಮಯವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗ್ತದೆ. ಅದ್ಭುತವಾಗಿರ್ತಕ್ಕಂಥ ವಾತಾವರಣ ನಾವು ನೋಡ್ತಾ ಇದ್ದೀವಿ. ಆ ರೀತಿಯಾಗಿರ್ತಕ್ಕಂಥ ಇವರು ಹುಟ್ಟಿರ್ತಕ್ಕಂಥ ಸ್ಥಳ ಅಂತಂದರೆ ಈ ಒಂದು ಹವಿರ್ಧನ ಅನ್ನತಕ್ಕಂಥ ಗಂಗಾ ನದಿಯ ತಟದಲ್ಲಿ ಬರ್ತಕ್ಕಂಥ ಹವಿರ್ಧನ ಅನ್ನತಕ್ಕಂಥ ಕ್ರೌಂಚ ಒಂದು ಕಾಡಿನಲ್ಲಿ ಅವರು ಜನನ ಆಗ್ತದೆ. ಅದೇ ಕಾಡಿನಲ್ಲಿ ವಾಸವಾಗಿರ್ತಾರೆ. ಆಗ ವಾಲ್ಯನು ವಾಲಕ್ಕಿ ಅಂತ ಶಬ್ದ ಬರಬೇಕಾದ್ರೆ ಎರಡು ತಂತಿಯ ವೀಣೆಯನ್ನು ನುಡಿಸ್ತಕ್ಕಂಥ ಒಂದು ಇದಕ್ಕೆ ವಾಲ್ಯಕ್ಕೆ ಅಂತ ಕರಿತಾ ಇದ್ದಾರೆ. ಆಗ ತಾಯಿಯ ಜೊತೆಗೆ, ತಾಯಿಯ ಹೆಸರು ಇಲ್ಲಿ ಏನಂತಂದ್ರೆ ಅನುತಾದೇವಿ ಅಂತ ಕರಿತಾರೆ, ಮಾರಿಷಿ ಅಂತಲೂ ಕರಿತಾರೆ. ಆ ಅನುತಾದೇವಿಯಿಂದ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾನೆ. ಯಾರು? ವಾಲ್ಯನು. ಅಧ್ಯಾತ್ಮ ಅಂದರೆ ಏನು, ಜ್ಞಾನ ಅಂದರೆ ಏನು, ಈ ರೀತಿಯಾಗಿರ್ತಕ್ಕಂಥ ವಿವಿಧ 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 ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾನೆ. ಬಹಳಷ್ಟು ಜಿಜ್ಞಾಸೆಗೊಳಪಡ್ತಾನೆ. ನಾನು ಅಧ್ಯಾತ್ಮ ಜ್ಞಾನವನ್ನು ಪಡೀಬೇಕನ್ನತಕ್ಕಂಥ ಒಂದು ಆಸೆ, ಮಹದಾಶೆಯನ್ನು ಹೊಂದಿರ್ತಾನೆ. ಯಾರು? ವಾಲ್ಯನು. ಆ ರೀತಿಯಾಗಿರುವಾಗ ಆ ಒಂದು ಅಧ್ಯಾತ್ಮ ಜ್ಞಾನದ ಬಗ್ಗೆ ಆಸಕ್ತಿಯನ್ನು ಹೊಂದಿದ. ಬೆಳೀತಾ ಬೆಳೀತಾ ಆ ವಾಲ್ಯನ ಏನೈತಪ್ಪ ಅಂದ್ರೆ ಎಲ್ಲ ಒಂದು ವಿದ್ಯೆಯನ್ನು ಕಲಿಯಲು, ವಿದ್ಯೆ ಬುದ್ಧಿಯನ್ನು ಕಲಿಯಲು ಸಾಕಷ್ಟು ಶ್ರಮ ಪಡ್ತಾನೆ. ಆನಂತರ ಯೌವನಕ್ಕೆ ಬರ್ತಾನೆ. ಯೌವನಕ್ಕೆ ಬಂದಾಗ ಬುಡಕಟ್ಟು ಜನಾಂಗದ ರತ್ನಮಾಲೆ ಅನ್ನತಕ್ಕಂಥ, ರತ್ನಮಾಲಾ ಅನ್ನತಕ್ಕಂಥ ಒಂದು ಕನ್ಯೆಯೊಂದಿಗೆ ವಿವಾಹವಾಗ್ತದೆ. ವಿವಾಹ ಆದಾಗ ಆಗ ಸುಖಮಯವಾಗಿರ್ತಕ್ಕಂಥ ಸಂಸಾರವನ್ನು ಕಳೀತಾ ಕಳೀತಾ ಮುಂದೆ ಏನಾಗ್ತಂತಂದ್ರೆ ಸಂಸಾರ ಭಾಳಷ್ಟು ಬೆಳೀತಾ ಹೋಗ್ತದೆ. ಬೆಳೀತಾ ಹೋದಾಗ ಆಗ ಆ ವಾಲ್ಯನ ಏನು ಮಾಡ್ತಾನಂತಂದ್ರೆ ತನ್ನ ಸಂಸಾರ ಸಮೇತವಾಗಿ ಚಿತ್ರಕೂಟಕ್ಕೆ ಬಂದು ವಾಸ ಮಾಡ್ತಾನೆ. ಚಿತ್ರಕೂಟದಲ್ಲಿ ಬಂದು ವಾಸ ಮಾಡಬೇಕಾದ್ರೆ ಆ ಚಿತ್ರಕೂಟದಲ್ಲಿ ಸುಮಾರು ದಿವಸ ಕಳೀತಾನೆ. ಅಲ್ಲಿ ವಿದ್ಯಾರ್ಥಿಗಳಿಗೆ, ಒಟುಗಳಿಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಡ್ತಕ್ಕಂಥ ಒಂದು ಗುರುಕುಲವನ್ನು, ಆಶ್ರಮವನ್ನು ಸ್ಥಾಪಿಸ್ತಾರೆ. ಗುರುಕುಲ ಆಶ್ರಮವನ್ನು ಸ್ಥಾಪಿಸೋ ಸಮಯದಾಗ ಇಲ್ಲಿ ಅಯೋಧ್ಯದಲ್ಲಿ ಒಂದು ಘಟನೆ ಆಗ್ತದೆ. ಏನಂತಂದರೆ ದಶರಥ ಮಹಾರಾಜ ಕೈಕೇಯಿಗೆ ಮಾತು ಕೊಟ್ಟಂತೆ ಆ ಕೈಕೇಯ ಮಾತನ್ನು ಈಡೇರಿಸಲು ಆ ದಶರಥನ ಹಿಂದೇಟಾಕಾದಾಗ ಆಗ ಸಾಕ್ಷಾತ್ ಶ್ರೀರಾಮಚಂದ್ರನೇ ಬಂದು, ತಂದೆ ನೀನು ಯಾವುದೇ ರೀತಿಯ ಭಯ ಪಡಕೋಬೇಡ, ನೀನು ಕೈಕೇಯ ಮಾತು ಕೊಟ್ಟಿದ್ದಿ, ಆ ಮಾತನ್ನು ನಾನು ನೆರವೇರಿಸಿ ಕೊಡ್ತೀನಿ, ದಯಮಾಡಿ ನೀನು ಯಾವುದೇ ರೀತಿಯ ಚಿಂತಿತನಾಗಬೇಡ, ನಾನು ಕಾಡಿಗೆ ಹೋಗ್ತೀನಿ ಅಂತ ನಿರ್ಧರಿಸಿ ಆಗ ರಾಮ, ಲಕ್ಷ್ಮಣ ಮತ್ತು ಸೀತಾ ಮಾತೆಯೊಂದಿಗೆ ಕಾಡಿಗೆ ಬರ್ತಾರೆ. ಅದೇ ಕಾಡಿನಲ್ಲಿ ಯಾವ ಕಾಡಿಗೆ ಬರ್ತಾರೆ ಅಂತಂದರೆ ಇದೇ ಚಿತ್ರಕೂಟ ಕಾಡಿಗೆ ಬರ್ತಾರೆ. ಈ ಒಂದು ಕಾಡಿಗೆ ಬಂದಿರತಕ್ಕಂಥ ಸಂದರ್ಭವನ್ನು ಏನು ಮಾಡ್ತಾರೆ ಅಂದ್ರೆ ಸಮಾಚಾರವನ್ನು ಯಾರು ವಾಲ್ಯನು ತಿಳಿದುಕೊಳ್ತಾರೆ. ಈ ಒಂದು ವಾಲ್ಯನು ತಿಳಿದುಕೊಂಡಾಗ ಅಂತಹ ಅಯೋಧ್ಯೆ ರಾಜ ಒಂದು ದೊಡ್ಡದಾಗಿರ್ತಕ್ಕಂಥ ಸಂಸ್ಥಾನ, ದೊಡ್ಡದಾಗಿರ್ತಕ್ಕಂಥ ರಾಜ, ಅಂಥ ರಾಜನೇ ಸ್ವತಃ ಈ ಒಂದು ಅರಣ್ಯಕ್ಕೆ ಬಂದು ವಾಸ ಮಾಡ್ತಾನೆ ಅಂದರೆ ಆತನ ವ್ಯಕ್ತಿತ್ವ ಎಂಥದ್ದಿರ್ಬೋದು, ಆತನಲ್ಲಿರ್ತಕ್ಕಂಥ ಮನಸ್ಸು ಎಂಥದ್ದಿರ್ಬೋದು. ತಂದೆ ಕೊಟ್ಟ ಮಾತಿರ್ತಕ್ಕಂಥ, ತಂದೆ ಹೆಂಡತಿಗೆ ಕೊಟ್ಟಿರ್ತಕ್ಕಂಥ ಮಾತನ್ನು ಆ ಶಿರಸ ವಹಿಸಿ ತಂದೆಗೆ ಮಾತು ಕೊಟ್ಟಂತೆ ಶಿರಸ ವಹಿಸಿ ಕಾಡಿಗೆ ಬಂದಿದ್ದಾನೆ ಅಂದರೆ ಆ ವ್ಯಕ್ತಿತ್ವದ ಬಗ್ಗೆ ನಾನು ತಿಳಿದುಕೊಳ್ಬೇಕನ್ನತಕ್ಕಂಥ ಸಂಕಲ್ಪವನ್ನು ತೊಡ್ತಾನೆ. ಹಾಗೇನಾಗ್ತಂತಂದ್ರೆ ಆತನ ರಾಮನ ವಿಚಾರವನ್ನು ಬಹಳಷ್ಟು ಸವಿಸ್ತರವಾಗಿ ತಿಳ್ಕೊಬೇಕಂತ ಆತನ ವಿಚಾರದಲ್ಲೇ ಮಗ್ನನಾಗಿರ್ತಾನೆ. ಹೀಗಿರುವಾಗ ಒಂದು ಸಲ ಅವ್ರು ಏನು ಮಾಡ್ತಾರೆ ಅಂದ್ರೆ ಅನಿವಾರ್ಯವಾಗಿ ಸಂಸಾರಕ್ಕೆ ಅಡೆತಡೆ ಬಂದಾಗ ಅಲ್ಲಿ ಚಿತ್ರಕೂಟದಿಂದ ಅವರ ಒಂದು ಆಶ್ರಮ, ಒಂದು ಗುರುಕುಲ ಆಶ್ರಮವನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ಕೊಂಡು ಹೋಗ್ತಾರೆ. ಎಲ್ಲಿ ಅಂದರೆ ಈ ಒಂದು ತಮಸ ನದಿಯ ದಂಡಿಯಲ್ಲಿರ್ತಕ್ಕಂಥ ಒಂದು ಬಿತ್ತೂರು ಅನ್ನತಕ್ಕಂಥ ಪಟ್ಟಣದ ಬಳಿಯಲ್ಲಿರ್ತಕ್ಕಂಥ ಕಾಡಿನಲ್ಲಿ ತಮ್ಮ ವಾಲ್ಮೀಕಿ ಆಶ್ರಮವನ್ನು ಸ್ಥಾಪಿಸ್ತಾರೆ. ಸ್ಥಾಪಿಸಿದಾಗ ಯಾವತ್ತೂ ಶ್ರೀರಾಮಚಂದ್ರನ ಬಗ್ಗೆನೇ ಭಾಳಷ್ಟು ಒಲವು ತೋರ್ತಾರೆ. ಆಗ ಶ್ರೀರಾಮಚಂದ್ರನ ಒಲವು ತೋರಿದಾಗ ಏನಾಗ್ತಂದ್ರೆ ಆ ಸ್ಥಳಕ್ಕೆ ನಾರದ ಮಹರ್ಷಿಗಳು ಬರ್ತಾರೆ ಆಶ್ರಮಕ್ಕೆ. ಆಶ್ರಮಕ್ಕೆ ಬಂದು ನೀ ಏನು ಯಾವುದೋ ಚಿಂತೆಯಲ್ಲಿದ್ದೀಯಲ್ಲ ಮಹರ್ಷಿಗಳೇ, ಏನದು ನಿಮ್ಮ ಚಿಂತೆಯನ್ನು ಹೇಳಿ ಅಂದಾಗ ಆಗ ತಮ್ಮ ವಿಸ್ತಾರವಾಗಿರ್ತಕ್ಕಂಥ ಈ ರೀತಿ ರಾಮನ ಬಗ್ಗೆ ನಾನು ತಿಳಿದುಕೊಳ್ಬೇಕಾಗಿದೆ. ರಾಮ ತನ್ನ ಸುಖ ಸಂಪತ್ತು ರಾಜ್ಯವನ್ನು ತೊರೆದು ಅರಣ್ಯಕ್ಕೆ ಬಂದಿದ್ದಾನೆ, ತಂದೆ ಮಾತನ್ನು ಶಿರಸ ವಹಿಸಿ ಕೇಳಲು ಆತನ ಬಗ್ಗೆ ತಿಳಿದುಕೊಳ್ಳಬೇಕಾಗಿದೆ ಅಂದಾಗ ಆಗ ಆತನ ಬಗ್ಗೆ ಇರ್ತಕ್ಕಂಥ ಸ್ಪಷ್ಟವಾಗಿರ್ತಕ್ಕಂಥ ಇತಿಹಾಸವನ್ನು ಸ್ವಲ್ಪ ಮಟ್ಟಿಗೆ ಹೇಳ್ತಾರೆ. ಆದರೂ ಕೂಡ ಸಮಾಧಾನ ಆಗಂಗಿಲ್ಲ. ಆಗ ಮಹರ್ಷಿಗಳು ಏನು ಮಾಡ್ತಾರೆ ಅಂದರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ತಿಳಿದುಕೊಳ್ಬೇಕಂತ ಅನ್ನತಕ್ಕಂಥ ಅದೇ ಮಗ್ನದಲ್ಲಿ ಇರ್ತಾ ತನ್ನ ಆಶ್ರಮದಲ್ಲಿ ಬರ್ತಕ್ಕಂಥ ಒಟ್ಟುಗಳಿಗೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಹೇಳಿಕೊಡ್ತಾರೆ. ಹೀಗೆ ಹೇಳಿಕೊಡ್ತಾ ಹೇಳಿಕೊಡ್ತಾ ಮತ್ತೆ ಅದೇ ಧ್ಯಾನದಲ್ಲಿ ತೊಡಗಿದಾಗ ಆಗ ಆ ಆಶ್ರಮಕ್ಕೆ ಸ್ವತಃ ಬ್ರಹ್ಮನೇ ಬರ್ತಾನೆ. ಬ್ರಹ್ಮನೇ ಬಂದು ಮಹರ್ಷಿ ವಾಲ್ಮೀಕಿ ಅಂದರೆ ವಾಲ್ಯನಿಗೆ ಎಲ್ಲ ರೀತಿಯ ವಿಚಾರಗಳನ್ನು ಶ್ರೀರಾಮಚಂದ್ರನ ಬಗ್ಗೆ ಎಲ್ಲ ವಿಚಾರವನ್ನು ಹೇಳ್ತಾರೆ. ಈ ಶ್ರೀರಾಮಚಂದ್ರನ ಚರಿತ್ರೆಯನ್ನು ಬರಿಬೇಕು, ರಾಮನ ನಡೆದು ಬಂದಿರತಕ್ಕಂಥ ದಾರಿ, ರಾಮನ ನಡೆಸಿರ್ತಕ್ಕಂಥ ರಾಜ್ಯಭಾರದ ಬಗ್ಗೆ ರಾಮನ ಇತಿಹಾಸವನ್ನು ನೀವು ಬರಿಬೇಕು, ಅದೇ ರಾಮಾಯಣ ಆಗ್ತದ ಅನ್ನತಕ್ಕಂಥ ಮಾತನ್ನು ಹೇಳ್ತಾನ. ನೀನು ರಾಮನ ಬಗ್ಗೆ ಬರದೇ ಆದ್ರೆ ನೀನು ವಾಲ್ಯ ಅಲ್ಲ, ವಾಲ್ಲಕ್ಕಿ ಅಲ್ಲ, ನೀನು ಶ್ರೀ ಮಹರ್ಷಿ ವಾಲ್ಮೀಕಿಯಾಗಿ ಜಗತ್ ಪ್ರಸಿದ್ಧಿಯಾಗ್ತಿ. ನೀನು ಶ್ರೀರಾಮಚಂದ್ರನ ಒಂದು ಮಹಾಕಾವ್ಯವನ್ನು ಬರೆಯಲು ನಿಮ್ಗೆ ಏನು ಬೇಕು ಆ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ, ನೀನು ದೂರದೃಷ್ಟಿ ಕೊಡ್ತೇನೆ, ಜ್ಞಾನವನ್ನು ಕೊಡ್ತೇನೆ. ನೀವು ಏನೈತಪ್ಪ ಅಂದ್ರೆ ಮುಂದೆ ಶ್ರೀರಾಮಚಂದ್ರನ ಯಾವ ರೀತಿ ಬದುಕಿದ್ದ ಆತನ ಇಂಚಿಂಚು ಕೂಡ ಮಾಹಿತಿಯನ್ನು ನಿನಗೆ ತಿಳಿಯುವ ಹಾಗೆ ನಿನಗೆ ಒಂದು ಜ್ಞಾನವನ್ನು ಒಂದು ಆಶೀರ್ವಾದ ಮಾಡ್ತೀನಿ ಅಂತೇಳಿ ಆ ಶ್ರೀ ಬ್ರಹ್ಮನ ಏನು ಮಾಡ್ತಾನೆ ಅಂದರೆ ಮಹರ್ಷಿ ವಾಲ್ಮೀಕಿ ಅವರಿಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಆಗ ನಿರಂತರವಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅವರು ನಿರಂತರ ಅಧ್ಯಯನ, ನಿರಂತರ ಇದು ಮಾಡ್ತಾ ಧ್ಯಾನ ಮಾಡ್ತಾ ಬ್ರಹ್ಮ ವಿಷ್ಣು ಮಹೇಶ್ವರನ ಕುರಿತು ತಪಸ್ಸು ಮಾಡ್ತಾರೆ. ಭಾಳಷ್ಟು ತಪಸ್ಸು ಮಾಡ್ತಾ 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 ತಮ್ಮ ದೇಹವನ್ನೇ ಏನೈತಪ್ಪ ಅಂದ್ರೆ ಆ ಒಂದು ಧ್ಯಾನದ ಕಡೆಗೆ ಮೀಸಲಿಡ್ತಾರೆ. ಮೀಸಲಿಟ್ಟಾಗ ಆಗ ಒಂದು ಜ್ಯೋತಿ ಆಕಾರದಲ್ಲಿ ಆತನಿಗೆ ಒಂದು ದಿವ್ಯ ಜ್ಞಾನ ಪ್ರಾಪ್ತಿ ಆಗ್ತದೆ. ದಿವ್ಯ ಜ್ಞಾನ ಪ್ರಾಪ್ತಿ ಆದಾಗ ಆಗ ತಾಮಸ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬರಿಬೇಕಂತ ಅವ್ರು ಏನು ಮಾಡ್ತಾರಂತಂದರೆ ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾರೆ. ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರುವ ಎಳೆದಾಗ ಆಕಾಶದಲ್ಲಿ ಒಂದು ಸನ್ನಿವೇಶ ನೋಡ್ತಾರೆ.
ಏನು ಸನ್ನಿವೇಶ ಅಂದರೆ, ಎರಡು ಕ್ರೌಂಚ ಪಕ್ಷಿಗಳು ಬಹಳಷ್ಟು ಪ್ರೀತಿ ಪ್ರೇಮದಿಂದ ಅಲ್ಲಿ ಹಾರಾಡ್ತಿರ್ತಾವ, ಅಲ್ಲಿ ಮಿಥುನ ಇದು ಒಂದಕ್ಕೊಂದು ಮಿಲನ ಮಾಡ್ತಿರ್ತಾವ. ಆ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಅವರು ಏನು ಮಾಡ್ತಾರೆ, ಆ ಕ್ರೌಂಚ ಪಕ್ಷಿಯನ್ನು ನೋಡ್ತಾ ಇರ್ತಾರೆ ತದೇಕ ಚಿತ್ತದಿಂದ. ಹಾಗೆ ಎಲ್ಲಿಂದಲೋ ಒಬ್ಬ ಬೇಡನು ಒಂದು ಬೇಟೆಯಿಂದ ತನ್ನ ಒಂದು ಬಾಣವನ್ನು ಬಿಟ್ಟು ಬಿಡ್ತಾನೆ. ಅದೇ ಬಾಣ ಬಂದು ಆ ಕ್ರೌಂಚ ಗಂಡು ಪಕ್ಷಿಗೆ ಬಿದ್ದಾಗ ಆ ಕ್ರೌಂಚ ಪಕ್ಷಿ ಆ ಬಾಣದ ಏಟೆ ಬಾಣ ತಗುಲಿ ಕೆಳಗಡೆ ಬಿದ್ದು ಸತ್ತು ಹೋಗಿಬಿಡ್ತದ. ಆಗ ಆ ಒಂದು ಬಿದ್ದಿರ್ತಕ್ಕಂಥ ಪಕ್ಷಿಯ ಆಲಾಪವನ್ನು ನೋಡ್ತಾನ. ಮತ್ತು ಅದೇ ರೀತಿಯಾಗಿ ಹೆಣ್ಣು ಪಕ್ಷಿ ಅದ್ರ ಸುತ್ತ ಕೂಗಾಡ್ತಾ ರಂಪಾಟ ಮಾಡ್ತದ ಮತ್ತು ಆಕ್ರಂದನ ಮಾಡ್ತದ, ಅದರ ವೇದನೆಯನ್ನು ನೋಡ್ತಾರ. ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಆಗ ಇದನ್ನು ನೋಡಿರ್ತಕ್ಕಂಥ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಆ ಕ್ರೌಂಚ ಪಕ್ಷಿ ಹತ್ತಿರ ಬಂದು ಆ ಒಂದು ಬಾಣವನ್ನು ಕಿತ್ತಿ ಆ ಬೇಡನನ್ನು ನೋಡಿ ಒಂದು ಶಾಪ ಕೊಡ್ತಾರೆ. ಅವರ ಬಾಯಿಂದಲೇ ಆಟೋಮೆಟಿಕ್ ಆಗಿ ಒಂದು ಶಬ್ದ ಬರ್ತದ. ಮಾನಿಷಾದ ಪ್ರತಿಷ್ಠಾಂತವಾಗಮಃ ಶಾಶ್ವತಿ ಸಮಃ ಯತ್ ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮ ಮೋಹಿತಾಂ ಅನ್ನತಕ್ಕಂಥ ಒಂದು ಪ್ರಪ್ರಥಮವಾಗಿರ್ತಕ್ಕಂಥ ಶ್ಲೋಕ ಅವರ ಬಾಯಿಂದ ಬರ್ತದ. ಈ ಒಂದು ಶ್ಲೋಕ ನನ್ನ ಬಾಯಿಂದ ಹೇಗೆ ಬಂತು, ಇದು ಎಲ್ಲಿಂದ ಬಂತು, ಭಗವಂತನೇ ನುಡಿಸಿದ್ದಾನೆ ಇದು ಅಂತಕ್ಕಂಥ ಒಂದು ವಿಚಾರ ಧ್ಯಾನದಲ್ಲಿ ಅವರು ಮುಂದೆ ಹೋಗ್ತಾರ. ಮುಂದೆ ಹೋಗಿ ಏನಿದು, ಯಾವ ರೀತಿಯಾಗಿ ನನ್ನ ಬಾಯಿಂದ ಈ ಶಬ್ದ ಬಂತಲ್ಲ, ನನಗೆ ಅರಿವಿಲ್ಲದಂತೆ ನನ್ನ ಬಾಯಿ ಹತ್ತಿರ ಸಂಸ್ಕೃತ ಒಂದು ಶ್ಲೋಕ ಬಂತಲ್ಲ ಅನ್ನತಕ್ಕಂಥದ್ದನ್ನು ಇದೇ ಜಗತ್ತಿನ ಒಂದು ಶ್ಲೋಕ ಆಗ್ತದ. ಮಾನಿಷಾದ ಪ್ರತಿಷ್ಠಾಂತ್ವಾಗಮಃ ಶಾಶ್ವತಿ ಸಮಃ ಯತ್ಕ್ರೌಂಚ ಮಿಥುನಾದೇಕ ಅವಧಿ ಕಾಮ ಮೋಹಿತಂ ಅನ್ನತಕ್ಕಂಥ ಈ ಒಂದು ಪ್ರಥಮ ಶ್ಲೋಕ ಇಡೀ ಇತಿಹಾಸಕ್ಕೆ, ಇಡೀ ಪ್ರಪಂಚಕ್ಕೆ ಪ್ರಥಮ ಶ್ಲೋಕವಾಗಿ ಪರಿಣಮಿಸ್ತದ. ಆಗ ಇಷ್ಟೆಲ್ಲ ಆದ ಮೇಲೆ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ನಾವು ಹೇಳಿದಂತೆ ಇಡೀ ಇತಿಹಾಸದಲ್ಲಿ ಆಗಲಿ, ವಾಲ್ಮೀಕಿ ಚರಿತ್ರೆ ಆಗಲಿ, ಸ್ಕಂದ ಪುರಾಣದಲ್ಲಿ ಆಗಲಿ, ಅಥವಾ ವಿಷ್ಣು ಪುರಾಣದಲ್ಲಿ ಆಗಲಿ, ಹಾಗೆ ರಾಮಾಯಣದಲ್ಲಿ ಆಗಲಿ, ಎಲ್ಲಿಯೂ ಕೂಡ ವಾಲ್ಮೀಕಿ ಬ್ರಾಹ್ಮಣರು ಅನ್ನತಕ್ಕಂಥ ಯಾವುದೇ ರೀತಿಯ ಶಬ್ದ ಇಲ್ಲ. ಅದಕ್ಕಾಗಿ ಅವರು ಆ ಬ್ರಾಹ್ಮಣಿಕೆಯನ್ನು ವಿರೋಧಿಸಿದವರು ಅಲ್ಲ. ಬಹಳಷ್ಟು ತನ್ನ ವ್ಯಾಪ್ತಿಯಲ್ಲಿದ್ದುಕೊಂಡು ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಇರಬೇಕು ಅನ್ನತಕ್ಕಂಥದ್ದನ್ನು ಅವರು ಎಲ್ಲ ವಿಚಾರ ದೃಷ್ಟಿಯನ್ನಿಟ್ಟುಕೊಂಡು ಅವರು ಬದುಕಿದ್ದಾರೆ. ಅದೇ ರೀತಿಯಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಏನು ಮಾಡ್ತಾರೆ ಅಂತಂದರೆ, ಸಾಕಷ್ಟು ಯಜ್ಞ ಯಾಗಾದಿಗಳಲ್ಲಿ ಎಲ್ಲಿಯೂ ಭಾಗವಹಿಸಿಲ್ಲ. ಅವರು ಸ್ವತಃ ಯಜ್ಞ ಯಾಗಾದಿಗಳು ಕೂಡ ಯಾವುದೇ ಮಾಡಿರುವುದಿಲ್ಲ. ಅದೇ ರೀತಿಯಾಗಿ ಅವರು ಯಜ್ಞ ಯಾಗಾದಿಗಳು ಯಾರಿಗೆ ಮೀಸಲಾಗಿದ್ದಾವೆ ಅಂತಂದರೆ ಅದಕ್ಕೆ 4 ಸ್ಥಾನಗಳಿರ್ತಾವೆ. ಯಜ್ಞ ಯಾಗಾದಿಗಳು ಮಾಡಬೇಕಾದ್ರೆ ಹೋತೃ, ಉದ್ಗಾತೃ, ಅದೇ ರೀತಿ ಅದ್ಗೈರ್ಯ ಮತ್ತು ಬ್ರಹ್ಮ ಅನ್ನತಕ್ಕಂಥದ್ದು. ಈ 4 ಸ್ಥಾನಗಳಿಗೆ ಯಾರು ಇರಬೇಕಂದ್ರೆ ಬ್ರಾಹ್ಮಣರೇ ಹೊರತುಪಡಿಸಿ ಬೇರೆದರ ಯಾರು ಇರಂಗಿಲ್ಲ. ಅದಕ್ಕಾಗಿ ಈ ಒಂದು ಯಜ್ಞ ಯಾಗಾದಿಗಳಲ್ಲಿ ಕೂಡ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಭಾಗವಹಿಸಿಲ್ಲ ಮತ್ತು ಮಾಡಿರುವುದಿಲ್ಲ. ಅದೇ ರೀತಿಯಾಗಿರ್ತಕ್ಕಂಥ ಈ ಒಂದು ಮಹಾವಿಷ್ಣುವಿನ ಅವತಾರಿಯಾಗಿರುವಂಥ ಮರ್ಯಾದಾ ಪುರುಷೋತ್ತಮನಾಗಿರ್ತಕ್ಕಂಥ ಮತ್ತು ಏಕಪತ್ನಿ ವೃತಸ್ಥನಾಗಿರುವಂಥ ಆದರ್ಶ ಪುರುಷ ಶ್ರೀರಾಮಚಂದ್ರನ ಒಂದು ಚರಿತ್ರೆಯನ್ನು ಬರೆಯೋಣ ಅನ್ನತಕ್ಕಂಥ ನಿರ್ಧಾರವನ್ನು ಮಾಡಿಕೊಂಡು ಮತ್ತೆ ಪುನಃ ಆ ಒಂದು ರಾಮನ ಧ್ಯಾನದಲ್ಲಿ ಲೀನನಾಗಿ ಆಗ ಶ್ರೀ ಮಹರ್ಷಿ ವಾಲ್ಮೀಕಿಯವರು ನಿರಂತರವಾಗಿರ್ತಕ್ಕಂಥ ಒಂದು ರಾಮಾಯಣ ಮಹಾಕಾವ್ಯವನ್ನು ಬರೀತಾರೆ.
ಅದು ಯಾವ ಯಾವ ಒಂದು ಇದರಲ್ಲಿ ಇದೆ ಅಂತಂದಾಗ, ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಗಾಯತ್ರಿ ಛಂದಸ್ಸು ಅದು ಕೆಲವೊಬ್ಬರಿಗೆ ಅಷ್ಟೇ ಮೀಸಲಾಗಿರ್ತದ. ಆದರೆ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಬರೆದಿರ್ತಕ್ಕಂಥದ್ದು ಯಾವುದು ಅನುಷ್ಟೂಪ ಛಂದಸ್ಸು ಅಂತ ಬರ್ತದೆ. ಅನುಷ್ಟೂಪ ಛಂದಸ್ಸು ಅಂದರೆ ಅಲ್ಲಿ ಯಾರೇ ಆಗಲಿ ಬ್ರಾಹ್ಮಣರನ್ನು ಹೊರತುಪಡಿಸಿ ಯಾರಾದರೂ ಆ ಒಂದು ಛಂದಸ್ಸನ್ನು ಹೇಳ್ಬೋದಾಗಿತ್ತು. ಛಂದಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಗೀತೆಗಳಾಗಲಿ, ಗಾನಗಳಾಗಲಿ ಅಥವಾ ಮಂತ್ರಗಳಾಗಲಿ ಪಠನೆ ಮಾಡೋಕ್ಕಂಥ ಅವಕಾಶ ಇರ್ತದೆ. ಅದಕ್ಕಾಗಿ ಈ ಒಂದು ಅನುಷ್ಟೂಪ ಛಂದಸ್ಸನ್ನು ಶ್ರೀ ಮಹರ್ಷಿ ವಾಲ್ಮೀಕಿಯವರು ಆಯ್ಕೆ ಮಾಡಿಕೊಂಡು ಅದರಂತೆ ಅನುಷ್ಟೂಪ ಛಂದಸ್ಸಿನಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣವನ್ನು ಬರೀತಾರೆ. ಅದಕ್ಕಾಗಿ ಇದರಿಂದ ನಮ್ಗೆ ಏನು ತಿಳಿದು ಬರ್ತದೆ, ಅನುಷ್ಟೂಪ ಛಂದಸ್ಸು ಬ್ರಾಹ್ಮಣರನ್ನು ಹೊರತುಪಡಿಸಿ ಬೇರೆ ಯಾರಾದರೂ ನುಡಿಬೋದು, ಯಾರಾದರೂ ಬರಿಬೋದು ಅನ್ನತಕ್ಕಂಥದ್ದು. ಅಂದರೆ ಇದರಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ನಿಜವಾಗಿಯೂ ಅವರು ಕ್ಷತ್ರಿಯರಾಗಿದ್ದರು, ಅವರು ಹಿಂದುಳಿದ ಒಂದು ಬುಡಕಟ್ಟು ಜನಾಂಗದವರಾಗಿದ್ದರು. ಅದಕ್ಕಾಗಿ ಅನುಷ್ಟೂಪ ಛಂದಸ್ಸನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅನ್ನತಕ್ಕಂಥ ಇದರಿಂದ ನಾವು ತಿಳಿದುಕೊಳ್ಳಬಹುದು. ಅದೇ ರೀತಿಯಾಗಿ ಒಂದು ರಾಮಾಯಣದಲ್ಲಿ 24,000 ಶ್ಲೋಕಗಳಿದ್ದಾವೆ, 500 ಅಧ್ಯಾಯ ಅಥವಾ ಸರ್ಗಗಳಂತ ಕರಿತೀವಿ, 500 ಸ್ವರ್ಗಗಳಿದ್ದಾವೆ. ಅದೇ ರೀತಿಯಾಗಿ 100 ಉಪವಾಕ್ಯಗಳಿದ್ದಾವೆ. ಈ ಒಂದು 24,000 ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥ ಇದರಲ್ಲಿ 7 ಕಾಂಡಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾವ್ಯಾವ ಅಂದ್ರೆ ಅಯೋಧ್ಯೆ ಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಿ ಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಕಾಂಡ ಅಂತ ನಾವು ನೋಡ್ತಾ ಇದ್ದೀವಿ. ಈ ರೀತಿಯಾಗಿ 7 ಕಾಂಡಗಳನ್ನು ಒಳಗೊಂಡಿರ್ತಕ್ಕಂಥ ಶ್ರೀ ಮಹರ್ಷಿ ಮಹಾಕಾವ್ಯವಾಗಿರುವಂಥ ರಾಮಾಯಣ, ಅದ್ಭುತವಾಗಿರ್ತಕ್ಕಂಥ ರಾಮಾಯಣ ಈಗಿನ ಸಾಮಾಜಿಕ, ರಾಜಕೀಯ ಮತ್ತು ಎಲ್ಲ ರೀತಿಯ ಕುಟುಂಬ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಮತ್ತು ಅಲ್ಲಿರ್ತಕ್ಕಂಥ ಒಂದು ಯಾವ ರೀತಿ ರಾಜನೀತಿ ಇರಬೇಕು ಮತ್ತು ಯಾವ ರೀತಿ ಅಣ್ಣ ತಮ್ಮಂದಿರಿರಬೇಕು, ತಂದೆ ತಾಯಿ ಯಾವ ರೀತಿ ಗೌರವ ಕೊಡಬೇಕು ಅನ್ನತಕ್ಕಂಥ ಎಲ್ಲ ವಿಷಯವನ್ನು ಒಳಗೊಂಡಿರ್ತಕ್ಕಂಥ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಬರೆದಿರ್ತಕ್ಕಂಥ ಈ ಒಂದು ಅನುಷ್ಟೂಪ ಛಂದಸ್ಸಿನಲ್ಲಿ ಬರ್ತಿರತಕ್ಕಂಥ ಈ ಮಹಾಕಾವ್ಯವನ್ನು ಆ ಸಂದರ್ಭದಲ್ಲಿ ಸೀತಾಮಾತೆಯಿಂದ ಬೇರ್ಪಟ್ಟು ಸೀತಾಮಾತೆ ಶ್ರೀರಾಮಚಂದ್ರನ ಏನು ಮಾಡ್ತಾನಂದರೆ ಸೀತಾಮಾತೆಯನ್ನು ಕಾಡಿಗೆ ಹಚ್ಚುತ್ತಾನೆ. ಕಾಡಿಗೆ ಹಟ್ಟಿದಾಗ ಏನಾಗ್ತಂತಂದರೆ ಆ ಸೀತಾಮಾತೆ ಕಾಡಿನಲ್ಲಿ ಬಿಟ್ಟು ಹೋಗಿಬಿಡ್ತಾನೆ ಲಕ್ಷ್ಮಣ. ಆಗ ಆಕ್ರಂದನ ಮಾಡಿ ರೋದನೆಯನ್ನು ಮಾಡ್ತಾ ಅಳುತ್ತಾ ಎಲ್ಲ ಕಡೆ ನೋಡ್ತಾರೆ, ಯಾರೂ ಸಿಗಂಗಿಲ್ಲ, ಅಲ್ಲಿ ಜನ ನಿರ್ಜನವಾಗಿರ್ತಕ್ಕಂಥ ಪ್ರದೇಶ ಇರ್ತದ. ಆ ಸಂದರ್ಭದಲ್ಲಿ ಈ ಒಂದು ಮಹರ್ಷಿ ವಾಲ್ಮೀಕಿ ಅವರು ಸೀತಾಮಾತೆ ಸಿಗ್ತಾಳ. ಆಗ ಮಹರ್ಷಿ ವಾಲ್ಮೀಕಿ ಅವರ ಸೀತೆಯನ್ನು ತನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಎಲ್ಲ ಉಪಚಾರ ಮಾಡ್ತಾಳ. ಆ ಒಂದು ಆಶ್ರಮದಲ್ಲಿಯೇ ಶ್ರೀ ಸೀತಾಮಾತೆಯು ಒಂದು ಅವಳಿ ಮಕ್ಕಳಿಗೆ ಜನ್ಮವನ್ನು ನೀಡ್ತಾಳೆ. ಅವರೇ ಲವಕುಶರಂತ. ಲವಕುಶರಿಗೆ ಬಾಲ್ಯದಲ್ಲಿದ್ದಾಗ ಎಲ್ಲ ವಿದ್ಯೆಯನ್ನು ಹೇಳಿಕೊಟ್ಟಿರ್ತಕ್ಕಂಥ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಎಲ್ಲ ವಿದ್ಯೆಯನ್ನು ಹೇಳಿಕೊಡ್ತಾರೆ. ವೇದ, ಆಗಮ, ಶಾಸ್ತ್ರ, ಪುರಾಣ, ಶಸ್ತ್ರ, ಬಿಲ್ವಿದ್ಯೆ, ಈ ರೀತಿಯಾಗಿ 33 ವಿದ್ಯೆಗಳೇನಿದ್ದಾವಲ್ಲ ಆ 33 ವಿದ್ಯೆಯಲ್ಲಿ ಪಾರಂಗತರಾಗಿ ಮಾಡಿಕೊಡ್ತಾರೆ. ಅದೇ ರೀತಿಯಾಗಿ ಮಹರ್ಷಿ ವಾಲ್ಮೀಕಿ ಅವರು ಏನು ಮಾಡ್ತಾರೆ ಅಂದರೆ ತಾವು ಬರೆದಿರ್ತಕ್ಕಂಥ ರಾಮಾಯಣದ ಶ್ಲೋಕಗಳನ್ನು ಆ ಮಕ್ಕಳಿಗೆ ಕಂಠಪಾಠ ಮಾಡಿಸ್ತಾರೆ. ಕಂಠಪಾಠ ಮಾಡಿಸ್ತಾ ಒಂದು ಸಲ ಏನಾಗ್ತಂದ್ರೆ ಶ್ರೀರಾಮಚಂದ್ರನ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ ಆಗ್ತಕ್ಕಂಥ ಕಾರ್ಯ ನಡೀತದ. ಆಗ ಏನು ಮಾಡ್ತಾರೆ ಅಂತಂದರೆ, ಈ ಒಂದು ಲವಕುಶರನ್ನು ಕರೆದುಕೊಂಡು ಮಹರ್ಷಿ ವಾಲ್ಮೀಕಿ ಅವರು ಅಯೋಧ್ಯೆ ಪಟ್ಟಣಕ್ಕೆ ಹೋಗ್ತಾರೆ. ಅಯೋಧ್ಯೆ ಪಟ್ಟಣಕ್ಕೆ ಹೋದಾಗ ಅಯೋಧ್ಯೆ ಪಟ್ಟಣದಲ್ಲಿ ಏನು ಮಾಡ್ತಾರೆ ಅಂದರೆ, ಈ ಲವಕುಶರು ಆ ಶ್ರೀರಾಮಚಂದ್ರನ ಬಗ್ಗೆ ಬರೆದಿರ್ತಕ್ಕಂಥ ರಾಮಾಯಣವನ್ನು 24,000 ಶ್ಲೋಕಗಳನ್ನು ಒಳಗೊಂಡಿರ್ತಕ್ಕಂಥ ಈ ಒಂದು ಶ್ಲೋಕಗಳನ್ನು ಮಕ್ಕಳು ಬಾಯಿಪಟದಿಂದ ಆಡ್ತಾರೆ, ಆಡ್ತಾ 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 ನೃತ್ಯವನ್ನು ಮಾಡ್ತಾರೆ. ಈ ಸನ್ನಿವೇಶ ನೋಡಿದಾಗ ರಾಮನಿಗೆ ಬಹಳ ಖುಷಿ ಆಗ್ತದ. ಇದನ್ನು ಯಾರು ಬರೆದಿದ್ದಾರೆ, ಈ ಒಂದು ಮಹಾಕಾವ್ಯವನ್ನು ಯಾರು ಬರೆದಿದ್ದಾರೆ, ಯಾವ ಋಷಿ, ಅವ್ರು ಎಲ್ಲಿದ್ದಾರೆ ಅನ್ನತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾರ. ಆಗ ಏನಾಗ್ತಂತಂದರೆ ಆ ಬಾಲಕರು ಹೇಳ್ತಾ ಇದ್ದಾರೆ, ನೀವು ಇಷ್ಟೆಲ್ಲ ಚೆಂದಾಗಿ ಹಾಡಿದಿರಿ, ಒಳ್ಳೆ ರೀತಿಯಿಂದ ಹಾಡಿದಿರಿ, ನಿಮಗೆ ಉದಾರವಾಗಿರ್ತಕ್ಕಂಥ ದೇಣಿಗೆಯನ್ನು ನೀಡ್ತೀನಿ ಅನ್ನತಕ್ಕಂಥ ಮಾತನ್ನು ಹೇಳಿದಾಗ ಆಗ ಅದನ್ನು ನಯವಾಗಿ ತಿರಸ್ಕಾರ ಮಾಡ್ತಾರೆ. ಯಾರು? ಲವಕುಶರು. ನಮ್ಮ ಗುರುಗಳು ಯಾವುದೇ ರೀತಿಯ, ನಾವು ಕಾಡು ವಾಸಿಗಳು, ಕಾಡಿನಲ್ಲಿರ್ತೀವಿ, ನಮಗೆ ಯಾವುದು ಬೇಕಾಗಿಲ್ಲ, ಬೆಳ್ಳಿ ಬಂಗಾರ ಒಡವೆ ವಸ್ತ್ರ ಯಾವುದು ಬೇಕಾಗಿಲ್ಲ, ನಮಗೆ ಕಾಡಿನಲ್ಲಿ ಸಿಗ್ತಕ್ಕಂಥ ಆ ಹಣ್ಣು ಹಂಪಲಗಳಿಂದ ನಾವು ಬದುಕ್ತಾ ಇದ್ದೀವಿ, ನಿಮ್ಮ ದವಸ ಧಾನ್ಯ, ನಿಮ್ಮ ಚಿನ್ನ ಆಭರಣಗಳು ನಮ್ಗೆ ಯಾವುದು ಬೇಡ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಆಗ ಆ ರಾಮನಿಗೆ ತಕ್ಕಂತೆ ಉತ್ತರ ಕೊಡ್ತಾರೆ. ಯಾರು ಬರೆದಿದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂದಾಗ ಆಗ ಏನು ಹೇಳ್ತಾರೆ ಅಂತಂದರೆ, ಒಂದು ಸಂಸ್ಕೃತ ಶ್ಲೋಕದಲ್ಲಿ ಆ ಲವಕುಶರು ಹೇಳ್ತಾರೆ, ವಾಲ್ಮೀಕಿರ್ ಭಗವನಾರ್ಥ ಸಂಪ್ರಾಪ್ತೋ ಯಜ್ಞ ಸಮಿಧಂ ವೇನೇದಂ ಚರಿತಂ ತುಭ್ಯಮ ಶೇಷಂ ಸಂಪ್ರದರ್ಶಿ ತಮ್ ಅಂತ. ಅಂದರೆ ಇದರ ಅರ್ಥ ಏನಂದರೆ, ಮಹರ್ಷಿ ವಾಲ್ಮೀಕಿಯವರು ನಮ್ಮ ಜೊತೆಗೆ ಬಂದಿದ್ದಾರೆ, ಅವರು ಯಜ್ಞಶಾಲೆಯ ಪಕ್ಕದಲ್ಲೇ ವಾಸವಾಗಿದ್ದಾರೆ, ಅವರು ನಮ್ಮ ಗುರುಗಳು, ಅವರು ಭಗವಾನ ಸಮಾನವಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿಯವರು ಇದ್ದಿದ್ದಾರೆ ಅಂತ ಹೇಳಿದಾಗ ಆಗ ಶ್ರೀರಾಮಚಂದ್ರನು ಓಡೋಡಿ ಬಂದು ಆಗ ಆ ಮಹರ್ಷಿ ವಾಲ್ಮೀಕಿ ಅವರಿಗೆ ಪ್ರಣಾಮವನ್ನು ಸಲ್ಲಿಸಿ, ಮಹರ್ಷಿ ವಾಲ್ಮೀಕಿಯವರೇ, ಈ ಒಂದು ಮಹಾಕಾವ್ಯವನ್ನು ಬರೆದಿದ್ದೀರಿ, ಅದ್ಭುತವಾಗಿರ್ತಕ್ಕಂಥ ಮಹಾಕಾವ್ಯ ಆದ ಇದು ಏನಿದೆ, ಯಾವ ರೀತಿ ಬರೆದಿದ್ದೀರಿ ಅಂತಂದಾಗ ಎಲ್ಲ ವಿಚಾರಗಳನ್ನು ಮಾತಾಡ್ತಾರೆ. ಮಾತಾಡ್ತಾ ಆಗ ಆ ಮಹರ್ಷಿ ವಾಲ್ಮೀಕಿ ಅವರು ರಾಮನಿಗೆ ಕುರಿತು ಹೇಳ್ತಾರೆ, ನೋಡು, ನೀವು ನಿಮ್ಮ ಮಕ್ಕಳು ಇವರು ಲವಕುಶರು ಯಾರು, ನಿನ್ನ ಮಕ್ಕಳು ನಿನಗೆ ಒಪ್ಪಿಸಲು ಬಂದಿದ್ದೇನೆ, ಆ ಮಕ್ಕಳನ್ನು ಸ್ವೀಕರಿಸು ಅಂತ ಹೇಳ್ತಾನೆ. ಆಗ ರಾಮನು ಏನು ಮಾಡ್ತಾನೆ, ಮಾತಾಡದೆ ಮೌನವಾಗಿ ನಿಂತು ಬಿಡ್ತಾನೆ. ನಿಂತಾಗ ಆಗ ಮತ್ತೊಮ್ಮೆ ಮಹರ್ಷಿ ವಾಲ್ಮೀಕಿ ಅವರು ಒಂದು ಶ್ಲೋಕದ ಮುಖಾಂತರ ಹೇಳ್ತಾರೆ. ಯಾವ ರೀತಿ ಅಂತಂದರೆ, ಇದು ಉತ್ತರಕಾಂಡದಲ್ಲಿ ಬರ್ತಕ್ಕಂಥ ಸರ್ಗ 6ರಲ್ಲಿ ಶ್ಲೋಕ 10ರಲ್ಲಿ ಬರ್ತಕ್ಕಂಥದ್ದು. ಅವ್ರು ಏನು ಹೇಳ್ತಾರೆ, ಪ್ರಚೇತಸೋಹಂ ದಶಮಹಾಪುತ್ರ, ನಾನು ಪ್ರಚೇತನ ಪುತ್ರನಾಗಿ 10ನೇ ಪುತ್ರನಾಗಿ ನಿನಗೆ ಹೇಳ್ತಾ ಇದ್ದೇನೆ, ಅವರು ನಿನ್ನ ಮಕ್ಕಳ ಸ್ವೀಕರಿಸು ಅನ್ನತಕ್ಕಂಥದ್ದು. ಈ ರೀತಿಯಾಗಿ ಹೇಳಿ ಆಗ ಮಹರ್ಷಿ ವಾಲ್ಮೀಕಿ ಅವರು ಲವಕುಶರನ್ನು ಅವರಿಗೆ ಒಪ್ಪಿಸಿ ಮತ್ತೆ ಪುನಃ ಅವರು ಆಶ್ರಮಕ್ಕೆ ವಾಪಸ್ ತಿರುಗ್ತಾರ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಈ ರೀತಿಯಾಗಿ ಮಹರ್ಷಿ ವಾಲ್ಮೀಕಿ ಅವರ ಕುರಿತಾಗಿರ್ತಕ್ಕಂಥ ಹಲವಾರು ನಾವು ನೋಡ್ತಾ ಇದ್ದೀವಿ. ಯಾರೋ ಒಬ್ಬರು KS ನಾರಾಯಣಾಚಾರ್ಯರು ಹೇಳಿದರು, ಒಬ್ಬ ಬ್ರಾಹ್ಮಣನ ಹುಡುಗನು ಹದ್ದು ತೆಗೆದುಕೊಂಡು ಹೋಗಿ ಬ್ರಾಹ್ಮಣರ ಓಣಿಯಲ್ಲಿ ಬಿಟ್ಟು ಆತ ಬ್ರಾಹ್ಮಣನ ಹುಡುಗನ ಒಯ್ದು ಬೇಟೆಗಾರನ ಒಂದು ಓಣಿಯಲ್ಲಿ ಬಿಟ್ಟ. ಆ ಬೇಟೆಗಾರನ ಓಣಿಯಲ್ಲಿ ಆ ಬಾಲಕ ಬೆಳೆದು ಆನಂತರ ರಾಮಾಯಣ ಬರೆದ, ಆ ಬರೆದಿರ್ತಕ್ಕಂಥ ಆ ಹುಡುಗನೇ ಬ್ರಾಹ್ಮಣ ಅನ್ನತಕ್ಕಂಥ ಮಾತನ್ನು ಹೇಳಿದರು. ಇದು ಕೂಡ ಶುದ್ಧ ತಪ್ಪಾದ. ಮತ್ತು ಒಂದು ಕಡೆ ಏನಾಗ್ತಂತಂದರೆ, ಆ ಮಹರ್ಷಿ ವಾಲ್ಮೀಕಿಯವರ ಜೀವನ ಸಾಗಿಸ್ಬೇಕಾದ ದರೋಡೆ ಮಾಡ್ತಾರ, ಅರಣ್ಯದಲ್ಲಿದ್ದು ಕಳ್ಳತನ ಮಾಡ್ತಾರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇದು ಕೂಡ ತಪ್ಪಾದ. ಯಾವ ರೀತಿಯಾಗಿರ್ತಕ್ಕಂಥ ಒಂದು ಮಹರ್ಷಿ ವಾಲ್ಮೀಕಿಯವರು ಬಾಲ್ಯದಲ್ಲಿ ಅಧ್ಯಾತ್ಮ ಜೀವಿಗಳಾಗಿರ್ತಾರೆ, ವೇದ ಉಪನಿಷತ್ತುಗಳು ಎಲ್ಲವನ್ನು ಅಧ್ಯಯನ ಮಾಡಿರ್ತಾರೆ, ಭಾಳ ಪಂಡಿತನಿರ್ತಾನ. ಆ ರೀತಿಯಾಗಿರ್ತಕ್ಕಂಥ ಯಾವುದೇ ಘಟನೆಗಳು ಇಲ್ಲ. ಮತ್ತು ಒಂದು ಕಡೆ ಏನಾಗ್ತಂದರೆ, ಇದು TV ಚಾನಲ್ದವರು ಒಂದು ಕಡೆ ದರೋಡೆ ಅಂತಂದಾಗ ಪಂಜಾಬ್ನಲ್ಲಿ ಬೀಲ್ ಜನಾಂಗ ಅಂದರೆ ವಾಲ್ಮೀಕಿ ಜನಾಂಗದವರು ಕೋರ್ಟಿಗೆ ಹಾಕಿ ಕೇಸನ್ನು ದಾಖಲಿಸ್ತಾರೆ. ಆಗ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ ಈ ರೀತಿಯಾಗಿ ನುಡಿದಿರ್ತಕ್ಕಂಥ ತಪ್ಪಾದ. ಯಾವುದೇ ರೀತಿಯ ವೇದ ಉಪನಿಷತ್ತುಗಳು ಯಾವುದೇ ಆಧಾರ ಇಲ್ಲದೆ ನಾವು ದರೋಡೆ ಅನ್ನತಕ್ಕಂಥ, ದರೋಡೆಕಾರ ಅನ್ನತಕ್ಕಂಥದ್ದು ಅನ್ನಬಾರ್ದು. ಒಂದು ವೇಳೆ ಆ ರೀತಿಯಾಗಿ ನುಡಿದಿದ್ದೆ ಆದರೆ ಅವ್ರ ಮೇಲೆ ಪ್ರಕರಣವನ್ನು ದಾಖಲಿಸಬೇಕು ಅನ್ನತಕ್ಕಂಥ ಒಂದು ಆದೇಶವನ್ನು ರಾಜೀವ್ ಬಲ್ಯ ಅನ್ನತಕ್ಕಂಥವ್ರು ಪಂಜಾಬ್ ಹೈಕೋರ್ಟ್ ನ್ಯಾಯಾಧೀಶರು ಒಂದು ತೀರ್ಪನ್ನು ನೀಡ್ತಾರೆ. ಅದಕ್ಕಾಗಿ ಯಾವುದೇ ರೀತಿಯ ವಾಲ್ಮೀಕಿಯನ್ನು ದರೋಡೆಕಾರ ಅಥವಾ ಕಳ್ಳ ಅಥವಾ ಈ ರೀತಿಯಾಗಿರ್ತಕ್ಕಂಥ ಶಬ್ದವನ್ನು ಬಳಸಬಾರ್ದು ಅಂತಕ್ಕಂಥದ್ದು ನನ್ನ ಅನಿಸಿಕೆ ಅದೇ. ಮತ್ತು ಅದೇ ರೀತಿಯ ಆದೇಶವೂ ಕೂಡ ಆಗಿದೆ. ಮತ್ತು ಒಂದು ಕಡೆ ಹೇಳ್ತಾ ಇದ್ದಾರೆ, ಆ ಒಂದು ದಕ್ಷ ಬ್ರಹ್ಮನ ಮಾನಸ ಪುತ್ರನಾಗಿರ್ತಕ್ಕಂಥ ಪ್ರಚೇತಸನು ಏನು ಮಾಡ್ತಾನೆ ಅಂದರೆ, ಆ ಒಂದು ಬ್ರಹ್ಮಲೋಕದಲ್ಲಿ ಹೋದಾಗ ಅಲ್ಲಿ ಭಾಳಷ್ಟು ಸಂಗೀತ ಒಂದು ಸುಧೆಯನ್ನು, ಸಂಗೀತ ಸಮರವನ್ನು ಹಮ್ಮಿಕೊಳ್ತಾರ. ಅಲ್ಲಿ ರಂಭೆ, ಊರ್ವಶಿ ಎಲ್ಲರೂ ಭಾಗವಹಿಸಿರ್ತಾರ. ಆ ದೃಶ್ಯವನ್ನು ನೋಡಿಗೆಸಿ ಆ ಪ್ರಚೇತಸನು ಇಂದ್ರಿಯ ಸ್ಖಲನ ಆಗ್ತದ. ಆ ಇಂದ್ರಿಯ ಸ್ಖಲನದಿಂದ ಮಹರ್ಷಿ ವಾಲ್ಮೀಕಿಯವರು ಹುಟ್ಟುತ್ತಾರ. ಅವರು ಮುಂದೆ ಒಂದು ರಾಮಾಯಣ ಬರೆದು ಪ್ರಸಿದ್ಧಿ ಆಗುವಂಥ ಆಶೀರ್ವಾದ ಮಾಡ್ತಾರ ಅನ್ನತಕ್ಕಂಥದ್ದು ಮಾತನ್ನು ಹೇಳ್ತಾರೆ. ಇದು ಕೂಡ ತಪ್ಪಾದ, ಯಾವುದೇ ರೀತಿಯ ಆಧಾರಗಳಿಲ್ಲ. ಅದಕ್ಕಾಗಿ ಇವೆಲ್ಲ ನಾವು ರಾಮಾಯಣ, ಮಹಾಭಾರತ ಮತ್ತು ಇದರಲ್ಲಿರ್ತಕ್ಕಂಥ ಹಲವಾರು ವಾಲ್ಮೀಕಿ ಚರಿತ್ರೆ ಲೇಖನಗಳು ಇವೆಲ್ಲವನ್ನು ಅಧ್ಯಯನ ಮಾಡಿದಾಗ ನಿಜವಾಗಿಯೂ ವಾಲ್ಮೀಕಿ ಅವರ ಪುರುಷರು, ವಾಲ್ಮೀಕಿ ಹೆಂಡತಿ, ವಾಲ್ಮೀಕಿ ಮಕ್ಕಳು, ಅವರ ಅಣ್ಣ ತಮ್ಮಂದಿರು, ಇವೆಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಈ ಕೆಲವೊಂದು ಅಂಶಗಳನ್ನು ತೆಗೆದುಕೊಂಡು ಈ ಒಂದು ಮಹರ್ಷಿ ವಾಲ್ಮೀಕಿ ಜೀವನ ಚರಿತ್ರೆ ಆಗಿರ್ತಕ್ಕಂಥ ಇದನ್ನು ನಾವು ಹೇಳ್ತಾ ಇದ್ದೀವಿ. ಆದಷ್ಟು ಮಟ್ಟಿಗೆ ಎಷ್ಟು ಸತ್ಯ ಐತೆ ಅಷ್ಟು ಸಂಶೋಧನೆ ಮುಖಾಂತರ ಈ ಒಂದು ವಾಲ್ಮೀಕಿ ಚರಿತ್ರೆಯನ್ನು ನಾವು ಹೇಳ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದನೆಗಳು.